ಸಖತ್ತಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಬಾಹುಬಲಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಕಾಪಿ ಚೇಟ್ ಮಾಡಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಇಟ್ಬಿಟ್ಟು ಬಕ್ರ ಮಾಡಿದಾರ ಅನ್ಸ್ತಾ ಇತ್ತು ನಮ್ಗೆ.
ದುಡ್ಡು ವೇಸ್ಟ್ ಅಂತೀರಾ?
ದುಡ್ಡು ವೇಸ್ಟ್ ಅಲ್ಲ, ಏ, ಏನು ವೇಸ್ಟ್ಗೆ ವೇಸ್ಟ್. ಕ್ಲೈಮ್ಯಾಕ್ಸ್ ಒಂದು ಚೆನ್ನಾಗೈತೆ, ಅದನ್ನು ಬಾಹುಬಲಿನ ಡಬ್ಬಿಂಗ್ ಮಾಡಿದ್ದಾರೆ.
ಬೆಳಗ್ಗೆ ಬರೋರು ಏನು
ಅದು ನಂಗೆ ಲಾಸ್ಟ್ ಮಿನಿಟ್ಸ್ ಅಲ್ಲಿ ಫುಲ್ ಗೂಸ್ ಬಂಪ್ಸ್. ಅದೊಂದು ಸ್ವಲ್ಪ ಫುಲ್ ದೇವ್ರ ಹತ್ತಂಗೆ ಮೈ ಮೇಲೆ ಸಕ್ಕತ್ತಾಗಿತ್ತು ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಮಾತ್ರ.
ಹೇಳ್ತೀರಾ?
ಬೆಳಗ್ಗೆ ಬರೋರು ಆರಾಮ ಮನೇಲಿದ್ದು ಚಂದ.
ಬರೋದು ಬೇಡ ಅಂತೀರಾ?
ಬರೋದು ಬೇಡ.
ಎಷ್ಟು ಕೊಟ್ಟು ಬಂದ್ರಿ?
ಮುನ್ನೂರೈವತ್ತು.
ಬರ್ತಾ ಇಲ್ವಾ?
ಹಾ?
ಬರ್ತಾ ಇಲ್ವಾ ಮುನ್ನೂರು ರೂಪಾಯಿ?
ವರ್ತೆಲ್ಲ ಒಂದೂವರೆ ಕೋಟಿ ಎಲ್ಲ ಸಿಕ್ಕಿರೋದು.
ಒಂದೂವರೆ ಕೋಟಿ.
ಏನ್ ಹೇಳ್ದಣ, ಸಕ್ಕದಾಗ್ ಮಾಡವ್ರೆ ಫಿಲಮ್ ನ, ಚೆನ್ನಾಗಿಲ್ಲ ಅಂತ್ಯ. ಏಯ್, ನಮ್ಮವರೇ ಕನ್ನಡ ಬಿಡ್ತಿಲ್ಲ, ಯಾರು ಬಿಡ್ತಾರೆ? ಹಾಕು ಗುರು.
ಹಾಕ್ರಿ.
ನೋಡ್ದು ನೋಡಿಲ್ಲ ಅಂದ್ರೆ ಫಿಲಮ್ ವೇಸ್ಟ್. ಇವ್ರನ್ನ ಫೇಮಸ್ ಮಾಡು. ಫಿಲಮ್ ನೋಡಿಲ್ಲ ಅಂದ್ರೆ ವೇಸ್ಟ್. ಇಂಥವ್ರಿಂದ ನಮ್ಮವ್ರು ಬೆಳೆಯಲ್ಲ ಅಷ್ಟೇ.
ಹೇಳಿ, ಹೇಗಿತ್ತು ಫಿಲಮ್?
ಫಿಲಮ್ ನೋಡಿಲ್ಲ ಅಂದ್ರೆ ಅವನೇ ವೇಸ್ಟ್ ಅಂತ ಹೇಳ್ತಾ ಇಲ್ವಾ?
ಬಾಹುಬಲಿನೆಲ್ಲ ಕಾಪಿ ಚೇಟ್ ಮಾಡಿ ಇಕ್ಕಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ಹೇಗಿತ್ತಮ್ಮ ಫಿಲಮ್? ಹೇಗಿತ್ತು ಸರ್?
ಸರ್, ಫಸ್ಟ್ ಹಾಫ್ ಚೆನ್ನಾಗಿಲ್ಲ, ಸೆಕೆಂಡ್ ಹಾಫ್ ಸೂಪರ್ ಆಗಿದೆ.
ಅಲ್ಲ, ಬಾಹುಬಲಿ ಎಲ್ಲ ಕಾಪಿ ಅಂತ ಇದ್ದಾರೆ, ಹೆಂಗೆ?
ಏನಿಲ್ಲ.
ಹೌದು, ನೋಡ್ಬೋದಾ? ಹೇಗಿತ್ತು ಸರ್ ಫಿಲಮ್?
ಚೆನ್ನಾಗಿ.
ಫ್ಯಾಮಿಲಿ ಬಂದು ನೋಡ್ಬೋದು?
ನೋಡ್ಬೋದು.
ಬಾಹುಬಲಿ ಎಲ್ಲ ಕಾಪಿ ಅಂತ ಹೇಳ್ತಾ ಇದ್ದಾರೆ.
ಏನಿಲ್ಲ, ಏನಿಲ್ಲ.
ಏನಿಲ್ವಾ? ಏನ್ ಇಷ್ಟ ಆಯ್ತು ಸರ್?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು ಮೂವಿಲಿ?
ತುಂಬಾ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು.
ಸೂಪರ್ ಹೇಗಿತ್ತಮ್ಮ?
ಸೂಪರ್, ಚೆನ್ನಾಗಿತ್ತು.
ನೋಡ್ಬೋದಾ?
ನೋಡ್ಬೋದು.
ಎಲ್ಲ ಕಾಪಿ ಅಂತ ಇದ್ದಾರೆ ಬಾಹುಬಲಿ.
ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿತ್ತು.
ಹೇಗಿತ್ತಮ್ಮ ಫಿಲಮ್? ಹೇಗಿತ್ತು? ಏನ್ ಇಷ್ಟ ಆಯ್ತು?
ಆ ಪವರ್, ದೇವ್ರದ್ದು ಪವರ್ ಸಖತ್ತಾಗಿದೆ.
ಹೇಗಿತ್ತು ಸರ್? ಏನ್ ಇಷ್ಟ ಆಯ್ತು? ಮಕ್ಕಳನ್ನ ಕರ್ಕೊಂಡ್ ಬರ್ಬೋದಾ ಸರ್ ಫಿಲಮ್ಗೆ? ಸರ್, ಮೂವಿ ಹೇಗಿತ್ತು? ಹೇಗಿದೆ ಸರ್?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು ಸರ್?
ಅದೇ ನಾನು ಹೇಳಿಲ್ಲ ಅವಾಗಲೇ, ಫಸ್ಟ್ ಟೈಮ್ ಹೇಳಿದೆ, ಇಂಗ್ಲೀಷ್ ಮೂವಿ ತರ ತೆಗ್ದಿದ್ದಾರೆ. ಕನ್ನಡದಲ್ಲಿ ಫಸ್ಟ್ ಟೈಮ್ ಈ ತರ ಬಂದಿರೋದು ತುಂಬಾ ಚೆನ್ನಾಗಿ.
ಹೇಗಿತ್ತು ಸರ್?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಫೋಟೋಗ್ರಫಿ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ, ಮತ್ತೆ ತಗೊಂಡೋಗಿರೋ ಸ್ಟೈಲ್ ಚೆನ್ನಾಗಿದೆ. ಕನ್ನಡಗೆ ಇಂಥ ಫಿಲಮ್ಗಳು ಬೇಕಾಗಿದೆ. ಚೆನ್ನಾಗಿ.
ಎಲ್ಲ ಬಾಹುಬಲಿ ಕಾಪಿ ಗಿಪಿ ಅಂತ ಇದ್ದಾರೆ.
ಅವೆಲ್ಲ ಅವೆಲ್ಲ ಸುಳ್ಳು, ಅವೆಲ್ಲ ಅವೆಲ್ಲ.
ಫಸ್ಟ್ ಹಾಫ್, ಸೆಕೆಂಡ್ ಹಾಫ್ ಯಾವ್ದು ಇಷ್ಟ ಆಯ್ತು?
ಎರಡು ಚೆನ್ನಾಗಿದೆ, ಎರಡು ಹಾಫು ಚೆನ್ನಾಗಿದೆ.
ಬೆಳಗ್ಗೆ ಬರೋರ್ಗೆ ಏನ್ ಹೇಳ್ತೀರಾ?
ಒಳ್ಳೇದೇ ಇದೆ, ಬಂದು ನೋಡ್ಬೇಕಾದ್ರೆ ಪ್ರತಿ ಕನ್ನಡಿಗರು ಬಂದು ನೋಡ್ಬೇಕು.
ಬರ್ತಿದ್ಯಾ ಸರ್?
ವರ್ತ್, ಹಂಡ್ರೆಡ್ ಪರ್ಸೆಂಟ್ ವರ್ತಿದೆ, ಹಂಡ್ರೆಡ್ ಪರ್ಸೆಂಟ್ ವರ್ತಿದೆ.
ಫ್ಯಾಮಿಲಿ ಬರ್ಬೋದಾ?
ಆರಾಮಾಗಿ ಬರ್ಬೋದು ಸರ್.
ಯಾರು ಹೇಳ್ತೀರಾ ಆಡಿಯನ್ಸ್ಗೆ?
ಇಲ್ಲ, ಆರಾಮಾಗಿ ಬರ್ಬೋದು ಎಲ್ಲರೂ, ಪ್ರತಿಯೊಬ್ಬರು ಬರಬೇಕು, ಕನ್ನಡ ನೋಡಬೇಕು. ಕನ್ನಡದವ್ರು ಬಂದು ಈ ಥರ ಫಿಲಮ್ಗಳು ನೋಡಬೇಕು. ಆಗ್ಲೇ ಬೇರೆಯವ್ರಿಗೂ ನಾವು ಹಂಡ್ರೆಡ್ ಪರ್ಸೆಂಟ್ ಸಾರ್ಥಕ ಸರ್.
ಕಷ್ಟಪಡ್ತಿರೋದು ಸಾಕು ಅಂತೀರಾ? ಫಸ್ಟ್ Kantara ನೋಡಿದ್ರಾ?
ಫಸ್ಟ್ Kantara ನೋಡಿದ್ದೆ, ಬಟ್ ಅದೊಂದ್ ಸ್ವಲ್ಪ ಅರ್ಥ ಆಗಿಲ್ಲ ನಂಗೆ. ಮನೆಗೆ ಹೋಗಿ ಕ್ವಶನ್ ಹಾಕ್ಬೇಕು ನಮ್ಮ ತಮ್ಮನ.
ಹೇಗಿತ್ತು ಬ್ರೋ ಫಿಲಮ್?
ಚೆನ್ನಾಗಿತ್ತು ಅದು ಸ್ಟೋರಿ.
ಏನ್ ಇಷ್ಟ ಆಯ್ತು?
ಸ್ಟೋರಿ ಓವರ್ ಆಲ್ ಎಲ್ಲ
ಮಕ್ಳು ಇಷ್ಟಪಡ್ತಾ?
ಆ, ಈಗ ಯುದ್ಧದ್ದು ಆ ತರ ಎಲ್ಲ ಇದೆಯಲ್ಲ, ದೇವ್ರದ್ದು ಆ ಥರ ತುಂಬಾ ಇಷ್ಟ.
ಎಷ್ಟೋ ಜನ ಕಾಪಿ ಅಂತ ಇದಾರೆ, ಚೆನ್ನಾಗಿಲ್ಲ, ನೋಡ್ಬೇಡಿ, ಬರ್ತಿಲ್ಲ.
ಇಲ್ಲ, ನಮ್ಗೇನ ಇಷ್ಟ ಆಯ್ತು.
ಫ್ಯಾಮಿಲಿ ಬಂದು ನೋಡ್ಬೋದಾ?